Hi friends, welcome back to Shreyas Cooking channel. ನಾನು ಸುನೀತಾ. ನವರಾತ್ರಿಯ ನವದುರ್ಗೆಯ ಅವತಾರದಲ್ಲಿ 8ನೇ ಅವತಾರ ತಾಯಿ ಮಹಾಗೌರಿ ಅವತಾರ. ತಾಯಿ ಮಹಾಗೌರಿಯ ಅವತಾರದಲ್ಲಿ ಇಷ್ಟವಾಗುವಂತಹ ಬಣ್ಣ, ಹೂವು ಹಾಗೆ ನೈವೇದ್ಯದ ಫುಲ್ ಡೀಟೇಲ್ ವಿಡಿಯೋನ ನಾನಿಲ್ಲಿ ಹೇಳ್ತೀನಿ. ಇಷ್ಟವಾಗುವಂತಹ ಬಣ್ಣ ಪಿಕಾಕ್ ಗ್ರೀನ್, ಅಂದರೆ ನವಿಲು ಬಣ್ಣ. ನವಿಲು ಬಣ್ಣದ ಸೀರೆ ಅಥವಾ ನೀವು ಬ್ಲೌಸ್ ಪೀಸನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಷ್ಟವಾಗುವಂಥ ಹೂವು ಮಲ್ಲಿಗೆ. ಮಲ್ಲಿಗೆ ಹೂವನ್ನು ಇಟ್ಟು ನೀವು ದೇವಿಗೆ ಅರ್ಪಣೆ ಮಾಡಬಹುದು. ಇಷ್ಟವಾಗುವಂತಹ ನೈವೇದ್ಯ ಕೊಬ್ಬರಿಯಿಂದ ಮಾಡಿದ ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡಬಹುದು. ಕೊಬ್ಬರಿಯ ಹೋಳಿಗೆ, ಕೊಬ್ಬರಿಯ ಬರ್ಫಿ, ಹಾಗೆ ಕೊಕೊನಟ್ ರೈಸನ್ನು ನೀವು ಮಾಡ್ಬೋದು. ಇಲ್ಲವಾದರೆ ಕೊಬ್ಬರಿಯ ತುರಿಯನ್ನು ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ನಾನಿಲ್ಲಿ ಕೋಕೋನಟ್ ರೈಸನ್ನು ಮಾಡ್ತಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಿದ್ದೀನಿ. ಹಾಗೆ 4 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಿದ್ದೀನಿ. ತುಪ್ಪ ಬೇಕಾದರೆ ಹಾಕ್ಬೋದು, ಬೇಡವಾದರೆ ಬಿಡ್ಬೋದು. ನಾನಿಲ್ಲಿ ನೈವೇದ್ಯಕ್ಕೆ ಮಾಡ್ತಿದ್ದೀನಲ್ಲ, ಹಾಗಾಗಿ ನಾನು ತುಪ್ಪವನ್ನು ಹಾಕ್ತಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 3 ಟೇಬಲ್ ಸ್ಪೂನಷ್ಟು ಶೇಂಗಾ ಕಾಳನ್ನು ನಾನಿಲ್ಲಿ ಹಾಕ್ತಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈಯನ್ನು ಮಾಡ್ಕೋಬೇಕು. ಮಹಾಗೌರಿ ದೇವಿಗೆ ಕೊಬ್ಬರಿಯಿಂದ ಮಾಡಿದ ಅನ್ನವನ್ನು ನಾನಿವತ್ತು ನೈವೇದ್ಯವನ್ನು ಮಾಡ್ತಿದ್ದೀನಿ. ಹಾಗೆ ಒಂದು 10 ಪೀಸ್ನಷ್ಟು ಗೋಡಂಬಿಯನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ತಿದ್ದೀನಿ. ಮಹಾಗೌರಿ ನೈವೇದ್ಯಕ್ಕೆ ಕೊಬ್ಬರಿಯ ಬರ್ಫಿ ಮತ್ತು ಕೊಬ್ಬರಿಯ ಹೋಳಿಗೆ ಏನನ್ನಾದರೂ ನೀವು ಮಾಡ್ಬೋದು. ಇವಾಗ ನಾನು ಒಂದು 4 ಹಸಿ ಮೆಣಸಿಕಾಯನ್ನು ಉದ್ದುದ್ದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಈ ಮೆಣಸಿನ್ಕಾಯಿ ಫ್ರೈ ಆಗಬೇಕು. ಅನ್ನದ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕಾದ್ರೆ ಯಾವುದೇ ರೀತಿಯಾಗಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಯೂಸ್ ಮಾಡುವಂತಿಲ್ಲ. ಹಾಗೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಕರಿಮೆಣಸನ್ನು ಹಾಗೆ ಹಾಕ್ತಿದ್ದೀನಿ. ಇದನ್ನು ಕುಟ್ಟಿ ಹಾಕುವಂಥ ಅವಶ್ಯಕತೆ ಇಲ್ಲ, ಹಾಗೆ ಪೂರ್ತಿಯಾಗಿ ಹಾಕಿದರೆ ಕೊಕೊನಟ್ ರೈಸ್ ತುಂಬಾ ಫ್ಲೇವರಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ನಾನಿಲ್ಲಿ ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ತಿದ್ದೀನಿ. ಯಾವುದೇ ನೀನು ಐಟಮನ್ನು ಹಾಕಿದರೆ ಒಂದು ಸೆಕೆಂಡ್ ಕಾಲ ನೀವು ಫ್ರೈಯನ್ನು ಮಾಡ್ಕೋಬೇಕು. ಹಾಗೆ 1/4 ಟೇಬಲ್ ಸ್ಪೂನಷ್ಟು ನಾನು ಇಂಗನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ನೀವು ಲಂಚ್ ಬಾಕ್ಸ್ ರೆಸಿಪಿಯನ್ನು ಮಾಡಬೇಕಾದ್ರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿ ನೀವು ಕೊಕೊನಟ್ ರೈಸನ್ನು ಮಾಡ್ಬೋದು. ಇವಾಗ ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ತಿದ್ದೀನಿ. ನೀವು ಕೊಕೊನಟ್ ರೈಸ್ ಮಾಡಬೇಕಾದ್ರೆ ಹಸಿ ಕೊಬ್ಬರಿಯನ್ನು ತುರಿದು ಬಿಟ್ಟಾದರೂ ತೊಗೋಬೋದು, ಅಥವಾ ನಾನಿಲ್ಲಿ ಕಟ್ ಮಾಡಿ ಮಿಕ್ಸಿಯಲ್ಲಿ ಮಾಡಿ ಇವಾಗ ಹಾಕ್ತಿದ್ದೀನಿ. ಚೆನ್ನಾಗಿ ಉದುರುದುರಾಗಿ ಬಂದಿದೆ ನೋಡಿ. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯಿಂದ ಗ್ಯಾಸನ್ನು ಹೈ ಫ್ಲೇಮಲ್ಲಿ ನೀವು ಇಡಬಾರ್ದು.
ನೀವು coconut rice ಮಾಡಬೇಕಾದ್ರೆ ಮೊದಲೇ ಅನ್ನವನ್ನು ನೀವು ಮಾಡಿಟ್ಕೊಳ್ಬೇಕು. ನಾನಿಲ್ಲಿ ಮೊದಲೇ ಅನ್ನವನ್ನು ಮಾಡಿಟ್ಟಿದ್ದೀನಿ ನೋಡಿ. ಇವಾಗ ಈ ಅನ್ನವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನಾವೇ ಬೆಳೆದಿರುವಂತಹ ಸೋನಾ ಮಸೂರಿ ಗದ್ದೆ ಅಕ್ಕಿಯನ್ನು ನಾನಿಲ್ಲಿ ಯೂಸ್ ಮಾಡಿ ಈ ಕೊಕೊನಟ್ ರೈಸನ್ನು ಮಾಡ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇದೆ ಅದನ್ನು ಯೂಸ್ ಮಾಡಿ ನೀವು ಮಾಡ್ಬೋದು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಕೊಕೊನಟ್ ರೈಸ್ ತುಂಬಾ ರುಚಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಕೂಡ ಬರುತ್ತೆ. ನವರಾತ್ರಿಯ 8ನೇ ದಿನದ ಮಹಾಗೌರಿ ದೇವಿಗೆ ಕೊಬ್ಬರಿಯಿಂದ ಮಾಡಿದ ಅನ್ನವನ್ನು ನಾನಿಲ್ಲಿ ರೆಡಿ ಮಾಡಿದ್ದೀನಿ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡಿದರೆ ಇವಾಗ ನೈವೇದ್ಯಕ್ಕೆ ರೆಡಿಯಾಗಿದೆ ಬಿಸಿ ಬಿಸಿಯಾದ ಕೊಬ್ಬರಿ ಅನ್ನ, ಕೊಕೊನಟ್ ರೈಸ್. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನೀವು ಇದೇ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದೀರಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಾಗಿ ಮರೆಯದೆ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನವರಾತ್ರಿಯ 9ನೇ ದಿನದ ನೈವೇದ್ಯ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. Watching for my videos, keep Shreya's cooking channel. Thank you.